Hello aspirants, welcome back to India for IAS. ಕನ್ನಡದಲ್ಲಿ current affairs ಅನ್ನು ಪ್ರಸ್ತುತಿಪಡಿಸುವ ಸರಣಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಶಿವಲಿಂಗಯ್ಯ. ಸೊ ನಾವು ಇವತ್ತು ಡಿಸ್ಕಸ್ ಮಾಡ್ತಿರೋ ಒಂದು ಟಾಪಿಕ್ ಬಂದು Syrian civil war ಅಂತ ಕರಿತೀವಿ ಅಥವಾ ಸಿರಿಯನ್ ನಾಗರಿಕ ದಂಗೆ ಅನ್ನುವಂಥ ಟಾಪಿಕ್ ಅನ್ನು ಇವತ್ತು ಡಿಸ್ಕಸ್. ನಿಮಗೆಲ್ಲ ಗೊತ್ತಿರೋ ಹಾಗೆ ಇತ್ತೀಚೆಗೆ Syria ದೇಶದ ಅಧ್ಯಕ್ಷನ ತಾನು ತನ್ನನ್ನು ತಾನು ಪಜೆದುಗೊಳಿಸಿಕೊಂಡು ರಷ್ಯಾ ದೇಶಕ್ಕೆ ಅಥವಾ ಬೇರೊಂದು ದೇಶಕ್ಕೆ ಪಲಾಯನವನ್ನು ಮಾಡಲಾಯಿತು. ಸೊ ಆ ಮೂಲಕ ಅಂದರೆ ಸಿರಿಯಾದಲ್ಲಿ ಇಷ್ಟು ವರ್ಷಗಳ ಕಾಲ ನಡೀತಿದ್ದಂತಹ ಒಂದು ನಾಗರಿಕ ದಂಗೆ ಏನಿತ್ತು ಅಥವಾ ಬಂಡುಕೋರರು ಏನಿದ್ರು ಅವರು ಇಡೀ ಸಿರಿಯಾವನ್ನು ಆಕ್ರಮಿಸೋ ಮೂಲಕ ಅಥವಾ ಸಿರಿಯಾದಲ್ಲಿ ತನ್ನ ಆಳ್ವಿಕೆಯನ್ನು ನಡೆಸೋದ್ರ ಮೂಲಕ ಸಿರಿಯಾವನ್ನು ನಾಗರಿಕ ದಂಗೆಗೆ ದೂಡಲಾಯಿತು. ಸೊ ಆ ನಿಟ್ಟಿನಲ್ಲಿ ಏನಿದು ನಾಗರಿಕ ದಂಗೆ ಅಂದ್ರೆ ಏನು, ಅದು Syria ಅಂದ್ರೆ ಏನು, ಎಲ್ಲಿ ಬರುತ್ತೆ, ಇದನ್ನೆಲ್ಲ ನೋಡ್ತಾ ಬಂದರೆ ನಿಮಗೆಲ್ಲ ಗೊತ್ತಿರೋ ಹಾಗೆ Syria ದೇಶ ಅನ್ನುವಂಥದ್ದು ಈ ಮಿಡಲ್ ಈಸ್ಟ್ಗಳಲ್ಲಿ ಕಂಡುಬರುವಂತಹ ಒಂದು ದೇಶವಾಗಿರುತ್ತೆ. ಸೊ ಈ ದೇಶದಲ್ಲಿ ಈ ಮ್ಯಾಪನ್ನು ನೋಡ್ತಾ ಬಂದಾಗ ನಿಮಗೆ ಮ್ಯಾಪಲ್ಲೂ ಕೂಡ ನೀವು ನೋಡ್ತಾ ಬರ್ಬೋದು. ಇದನ್ನು ನಾವು Syria ದೇಶ ಅಥವಾ Syria ಅಂತ ಕಂಟ್ರಿ ಅಂತ ಕರಿತೀವಿ. ನಿಮ್ಗಿಲ್ಲಿ ಇರಾಕ್ ದೇಶವನ್ನು ತನ್ನ ಗಡಿಯಾಗಿ ಹೊಂದಿದೆ. ಇನ್ನು ದಕ್ಷಿಣದಲ್ಲಿ ಜೋರ್ಡನ್ ದೇಶವಾಗಿರ್ಬೋದು ಅಥವಾ ಇಲ್ಲಿ ಉತ್ತರದಲ್ಲಿ ಟರ್ಕಿ ದೇಶವಾಗಿರ್ಬೋದು, ಅಂಡ್ ಈ ವೆಸ್ಟರ್ನ್ ಸೈಡಲ್ಲಿ ಲೆಬನಾನ್ ದೇಶಗಳಾಗಿರ್ಬೋದು, ಅಥವಾ ಇಸ್ರೇಲ್ನ ಈಜು ನಾವೇನು ಗೋಲನ್ ಹೈಟ್ಸ್ ಅಂತ ಏನು ಕರಿತೀವಿ, ಈ ಭಾಗದಲ್ಲಿ ನಾವು ಗೋಲನ್ ಹೈಟ್ಸ್ ಅಥವಾ ಇಸ್ರೇಲ್ನ ಒಂದಷ್ಟು ಗಡಿಯನ್ನು ನಾವು ಇಲ್ಲಿ ನೋಡ್ತಾ ಬರ್ಬೋದು. ಸೊ ಇದು ನಮಗೆ Syria ದೇಶ. ಈ Syria ದೇಶದ ಏನು ನಮಗೆ ನೋಡ್ತಾ ಇದ್ದೀವಿ, ಇದರ ಏನು ನಾವು ರಾಜಧಾನಿಯನ್ನು ಡಮಾಸ್ಕಸ್ ಅಂತ ಕರಿತೀವಿ. ಅಂದರೆ ಯೂಶಲಿ ಇದು ನಮಗೆ ಸಿರಿಯನ್ ಮ್ಯಾಪು. ಇದು ನಮಗೆ ಮೆಡಿಟೇರಿಯನ್ ಸೀಯ ಒಂದು ಗಡಿಯನ್ನು ಕೂಡ ಹೊಂದಿದೆ. ಸೊ ಈ ದೇಶದಲ್ಲಿ 2011ರಲ್ಲಿ ನಾವು ಅರಬ್ ಸ್ಪ್ರಿಂಗ್ ಅಂತ ನಾವೇನು ಕರಿತೀವಿ, ಅಥವಾ ಈ ಸ್ಪ್ರಿಂಗ್ ಏನು ಅಥವಾ ಏನು ಅರಬ್ ಸ್ಪ್ರಿಂಗ್ ಅಂತ ಏನು ಕರಿತೀವಿ, ಈ ಅರಬ್ ವಸಂತ ಅಂತ ಕರಿತೀವಿ, ಇದು ಕೂಡ ಸಿರಿಯಾದ 2011ರ ಮಾರ್ಚ್ನಲ್ಲಿ ನಮಗೆ ಇದ್ರ ಮೇಲೆ ಎಫೆಕ್ಟನ್ನು ಬೀಳ್ತಾ ಬರುತ್ತೆ. ಸೊ ಅಂದಿಗೆ ಯೂಶ್ವಲಿ ಅಲ್ಲೂ ಬಂದಂತಹ ಅಂದರೆ ಹೋರಾಟಗಳು ಶುರುವಾಗ್ತಾ ಬರುತ್ತೆ. ಬಟ್ ಈ ಒಂದು ಸಿರಿಯಾಗೆ ಇರಾನ್ನ ಒಂದು ಸಹಾಯವನ್ನು ಇರುತ್ತೆ ಅಥವಾ ರಷ್ಯಾದ ಒಂದು ಸಹಾಯವನ್ನು ಕೂಡ ಮಾಡ್ತಾ ಬರುತ್ತೆ. ಆ ನಂತರದಲ್ಲಿ ಬೇರೆ ಅಲ್ಲಿದ್ದಂತಹ ನಾಗರಿಕರಿಗೆ ಏನು ನಾಗರಿಕ ದಂಗೆಗಳು ಅಂತ ನಾವೇನು ಕರಿತೀವಿ, ಈ ನಾಗರಿಕರಿಗೆ ಅಮೆರಿಕ ಆಗಿರ್ಬೋದು, ಟರ್ಕಿ ಆಗಿರ್ಬೋದು, ಇವ್ರು ಇದಕ್ಕೆ ವೆಸ್ಟರ್ನ್ ಕಂಟ್ರಿಗಳು ಸಹಾಯ ಮಾಡ್ತಾ ಬರ್ತವೆ. ಈ ಮೂಲಕ ಇದೊಂದು ನಿಮಗೆ ಅಂದರೆ ಸೂಡೋ ವಾರ್ ಅಂತ ಕರಿತೀವಿ. ಅಂದರೆ ಯೂಶ್ವಲಿ ಏನು ಬೇರೆ ದೇಶಗಳು, ಎರಡು ದೇಶಗಳು ಸೇರಿಕೊಂಡು ಬೇರೊಂದು ದೇಶದ ಒಂದು ನೆಲದಲ್ಲಿ ಯುದ್ಧವನ್ನು ಮಾಡುವಂಥದ್ದು. ಅಂದರೆ ಇಲ್ಲಿ ರಷ್ಯಾ ಮತ್ತು ಅಮೆರಿಕ ಆಗಿರ್ಬೋದು, ಟರ್ಕಿ ಅಥವಾ ಕುರ್ದು ಪಡೆಗಳು ಅಂತ ಏನು ಕರಿತೀವಿ, ಕುರ್ದಿಸ್ತಾನ್ ಪಡೆಗಳು ಅಂತ ಏನು ಕರಿತೀವಿ, ಇವುಗಳಾಗಿರ್ಬೋದು. ಇವೆಲ್ಲವೂ ಕೂಡ ಸಿರಿಯಾದ ಒಂದು ನೆಲವನ್ನ ತಮ್ಮ ಒಂದು ಯುದ್ಧ ಭೂಮಿಯಾಗಿ ಪರಿವರ್ತನೆಯನ್ನ ಮಾಡ್ಕೊಳ್ತಾ ಬರ್ತವೆ. ಸೊ ಈ ಮೂಲಕ ನಮಗೆ ಈ ಸಿರಿಯಾದಲ್ಲಿ ನಾಗರಿಕ Syria ಪ್ರಾಂತ ಬಂದಾಗ ಇದ್ಲಿಬ್ ಆಗಿರ್ಬೋದು, ಹಮಾ ಆಗಿರ್ಬೋದು, ಅಲೆಪ್ಪೋ ಆಗಿರ್ಬೋದು, ಡಮಾಸ್ಕಸ್ ಆಗಿರ್ಬೋದು, ಹೋಮ್ಸ್ ಆಗಿರ್ಬೋದು. ಸೊ ಇವೆಲ್ಲವೂ ಕೂಡ ನಮಗೆ ತುಂಬ ಇಂಪಾರ್ಟೆಂಟ್ ಅಂತ ಪ್ರದೇಶಗಳು. ಮತ್ತು ಯಾವ ದೇಶದೊಂದಿಗೆ ಗಡಿಯನ್ನು ಹೊಂದಿದೆ, ಮೆಡಿಟೇರಿಯನ್ ಸೀಗೋ ಜೊತೆ ಗಡಿಯಲ್ಲಿ ಹೊಂದಿದೆಯಾ ಇಲ್ವಾ, ಅಥವಾ ಇಸ್ರೇಲ್ ಜೊತೆ ಗಡಿಯನ್ನು ಹೊಂದಿದೆಯಾ ಇಲ್ವಾ, ಇವೆಲ್ಲವೂ ಕೂಡ ನಮಗೆ ಪ್ರಿಲಿಮ್ಸ್ ಪರ್ಸ್ಪೆಕ್ಟಿವ್ ಇಂದ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇನ್ನು ಮೇನ್ಸ್ ಬಂದಾಗ ಈ ರೀತಿಯಾದಂತಹ ಏನು ನಾಗರಿಕ ದಂಗೆಗಳು ಪ್ರಪಂಚದ ಮೇಲೆ ಅಥವಾ ಭಾರತದ ಮೇಲೆ ಯಾವೆಲ್ಲ ಒಂದು ಪ್ರಭಾವವನ್ನು ಬೀರುತ್ತೆ ಅಂತ ನಾವು ಅಧ್ಯಯನ ಮಾಡಬೇಕಾಗತ್ತೆ. ಸೊ ಇದಿಷ್ಟು ಸಿರಿಯನ್ ವಸಂತ ಅಂತಲೂ ಕೂಡ ನಾವು ಕರಿತೀವಿ. ಇದು ಯೂಶಲಿ 2010 ಮತ್ತು 11ರ ಆಸುಪಾಸಿನಲ್ಲಿ ಶುರುವಾದಂತಹ ಒಂದು ನಾಗರಿಕರ ಒಂದು ಹೋರಾಟವಾಗಿರುತ್ತೆ. ಸೊ ಇದನ್ನು ಅರಬ್ ಜಗತ್ತಿನಲ್ಲಿ ಬಹಳಷ್ಟು ರಾಷ್ಟ್ರಗಳು ಇದನ್ನು ಎಬ್ಬಿಸ್ತಾ ಬಂದಿದೆ. ಮೊದಲಿಗೆ ಟುನೀಷಿಯಾ ದೇಶದಲ್ಲಿ ನಾವು ಇದನ್ನು ಅರಬ್ ಸ್ಪ್ರಿಂಗನ್ನು ಅಥವಾ ದಂಗೆಯನ್ನು ನಾವು ನೋಡ್ತಾ ಬರ್ತೀವಿ. ಅಂದರೆ ಅಲ್ಲಿ ಯೂಶಲಿ ಏನಾಗುತ್ತೆ, ಸ್ವತಂತ್ರ ಬಂದ ನಂತರದಲ್ಲಿ ಈ ದೇಶಗಳಲ್ಲಿ ಏನು ಪ್ರಜಾಪ್ರಭುತ್ವದ ಬದಲು ಈ ಸರ್ವಾಧಿಕಾರವಾಗಿರ್ಬೋದು, ಸೇನಾ ಆಡಳಿತ ಆಗಿರ್ಬೋದು, ಇವರು ಕೂಡ ತಮ್ಮ ವಂಶ ಪಾರಂಪರವಾಗಿ ಆಡಳಿಕೆಯನ್ನು ನಡೆಸ್ಕೊಂಡ್ಬಂದು ಭ್ರಷ್ಟಾಚಾರ, ನಿರುದ್ಯೋಗ ಇವೆಲ್ಲವೂ ಕೂಡ ತಾಂಡವವಾಡ್ತಾ ಇರತ್ತೆ. ಸೊ ಇದರ ವಿರುದ್ಧ ಬೇಸತ್ತಂತಹ ಜನಗಳು ಏನು ಮಾಡ್ತಾರೆ, ಟುನೀಷಿಯಾ ದೇಶದಲ್ಲಿ ಮೊದಲ ಬಾರಿಗೆ ಒಂದು ಅಲ್ಲಿನ ದೇಶದ ಒಬ್ಬ ಪ್ರಧಾನಿ ಅಥವಾ ರಾಷ್ಟ್ರಪತಿಯ ವಿರುದ್ಧ ದಂಗೆಯನ್ನು ಹೇಳ್ತಾ ಬರ್ತಾರೆ. ಸೊ ಆ ಮೂಲಕ ತನ್ನ ರಾಷ್ಟ್ರದ ಅಧ್ಯಕ್ಷನ ಕೆಳಗಿಳಿಸಿ ಪ್ರಜಾಪ್ರಭುತ್ವಕ್ಕೆ ಅವರು ಮರಳ್ತಾ ಬರ್ತಾರೆ. ಇದೇ ರೀತಿಯಲ್ಲಿ ಇದರಿಂದ ಪ್ರೋತ್ಸಾಹವನ್ನು ತೆಗೆದುಕೊಂಡಂತಹ ಅನೇಕ ರಾಷ್ಟ್ರಗಳು, ಅಂದರೆ ಯೂಶಲಿ ಆ ಅರಬ್ನ ಮತ್ತು ಆಫ್ರಿಕಾದ ಉತ್ತರ ಭಾಗದಲ್ಲಿರುವಂತಹ ಅನೇಕ ರಾಜ್ಯಗಳು, ಲಿಬಿಯಾ ಆಗಿರ್ಬೋದು, ಯೆಮೆನ್ ಆಗಿರ್ಬೋದು, ಅಥವಾ ನಮ್ಮ ಈಜಿಪ್ಟ್ ಆಗಿರ್ಬೋದು, ಬೇಕಾದಷ್ಟು ರಾಷ್ಟ್ರಗಳು ಇದೇ ರೀತಿಯಾದಂತಹ ಒಂದು ದಂಗೆಯನ್ನು ಎದ್ದು ಆ ಮೂಲಕ ಈ ಭ್ರಷ್ಟ ಏನು ಅಧ್ಯಕ್ಷರುಗಳು ಏನಿರ್ತಾರೆ, ಪ್ರಧಾನಿಗಳು ಏನಿರ್ತಾರೆ, ಇವರನ್ನು ಕೆಳಗಿಳಿಸುವ ಮೂಲಕ ಒಂದಷ್ಟು ದಂಗೆಯನ್ನು ಅಥವಾ ಒಂದಷ್ಟು ಲೈಕ್ ನಾಗರಿಕ ಇದನ್ನು ನಾವು ನೋಡ್ತಾ ಬರ್ತೀವಿ. ಸೊ ಇದನ್ನು ನಾವು ಅರಬ್ ಅಂತ ಬರ್ಬೋದು, ಇದು ಮುಖ್ಯವಾದಂಥದ್ದು. ಅಂಡ್ Syria ದಂಗೆನಲ್ಲಿ ಪ್ರಮುಖವಾಗಿ ಪಾತ್ರವನ್ನು ಯಾರೆಲ್ಲ ವಹಿಸ್ತಾರೆ ಅಂತ ನೋಡ್ತಾ ಬಂದಾಗ ಮೊದಲಿಗೆ ಸಿರಿಯನ್ ಆಡಳಿತ ಗುಂಪು ಅಂತ ಕರಿತೀವಿ. ಆಡಳಿತ ಗುಂಪು ಅಂದ್ರೆ ಅಲ್ಲಿ ಅಧ್ಯಕ್ಷನು ಯಾರಾಗಿರ್ತಾನೆ ಅಂದ್ರೆ ಸಿರಿಯಾದ ಅಧ್ಯಕ್ಷ ಅಂತ ನಾವೇನು ಕರಿತೀವಿ, ಬಶರ್ ಅಲ್ ಅಸದ್ ಅಂತ ಕರಿತೀವಿ. ಈ ಅಸದ್ ಯೂಶಲಿ ಆಲ್ರೆಡಿ ಒಂದು 10-15 ವರ್ಷಗಳಿಂದ ತಾನೇ ಈ ದೇಶದ ಒಂದು ಅಧ್ಯಕ್ಷನಾಗಿ ಕೆಲಸವನ್ನು ಮಾಡ್ತಾ ಬಂದಿರ್ತಾನೆ. ಈತನ ಒಂದು ಪ್ರಮುಖವಾದಂತಹ ಪಾತ್ರ ಇರ್ಬೋದು. ಅಥವಾ ಸಿರಿಯನ್ ಡೆಮೊಕ್ರೆಟಿಕ್ ಫೋರ್ಸಸ್ ಅಂತ ನಾವೇನು ಕರಿತೀವಿ, ಇದು ಕುರ್ದಿಸ್ ಅಂತ ನಾವೇನು ಕರಿತೀವಿ, ಈ ಒಂದು ಕುರ್ದಿಸ್ ಪೀಪಲ್ಸ್ ಪ್ರೊಟೆಕ್ಷನ್ ನೇತೃತ್ವದಲ್ಲಿ ವಿವಿಧ ಬಂಡಾಯ ಗುಂಪುಗಳ ಒಂದು ಮೈತ್ರಿಕೂಟವಾಗಿರುತ್ತೆ. ಈ ಮೈತ್ರಿಕೂಟದನ್ನು ರುಜುವಾ ಲೈಕ್ ಹೆಸರುವಾಸಿಯಾಗಿರೋ ಒಂದು ಕುರ್ದಿಸ್ ಪ್ರಾಂತ್ಯ ಅಂತ ಏನು ಕರುತ್ತೆ, ಅಲ್ಲಿ ತಮ್ಮ ನಿಯಂತ್ರಣವನ್ನು ಹೊಂದಿರುತ್ತೆ. ಅದರ ಜೊತೆಗೆ ಹಯಾತ್ ತಹ್ರೀರ್ ಅಲ್ ಶಮ್ ಅಂತ ನಾವೇನು ಕರಿತೀವಿ, HTS ಅಂತಲೂ ಕೂಡ ಕರಿತೀವಿ. ಇದು ಮೂರನೇ ಮುಖ್ಯವಾದಂತಹ ಒಂದು ಗುಂಪಾಗಿರುತ್ತೆ. ಇದು ಇದ್ಲಿಬ್ ಪ್ರಾಂತ್ಯವನ್ನ ನಿಯಂತ್ರಣದಲ್ಲಿರುವಂತಹ ಮತ್ತು ಮುಖ್ಯ ಸರ್ಕಾರಿ ವಿರೋಧಿ ಪಡೆಯಾಗಿರುತ್ತೆ. ಇದೊಂದು ಶಕ್ತಿಶಾಲಿ ಜಿಹಾದಿ ಗುಂಪು ಅಂತಲೂ ಕೂಡ ನಾವು ಕರಿತಾ ಬರ್ತೀವಿ. ಸಿರಿಯನ್ನ ಆಡಳಿತದ ಒಂದು ಗುಂಪು ಏನಿದೆ ಅದರ ವಿರುದ್ಧ ಹೋರಾಟದ ನೇತೃತ್ವವನ್ನ ಈ ಹಯಾತ್ ತಹ್ರೀರ್ ಅಲ್ ಶಮ್ ಅಥವಾ HTS ಮಾಡ್ತಾ ಬಂದಿರುತ್ತೆ. ಇದ್ರ ಜೊತೆಗೆ ನಿಮ್ಗೆ ಅವಾಗಲೇ ಹೇಳ್ದಂಗೆ ಕುರ್ದಿಸ್ ಫೋರ್ಸ್ ಅಂತ ನಾವೇನು ಕರಿತೀವಿ, ಅದು ಕುರ್ದಿಸ್ ಪಡೆ ಅಂತ ನಾವೇನು ಕರಿತೀವಿ, ಇದನ್ನು ನಾವು ಯೂಶಲಿ ಕುರ್ದಿಸ್ ಅಂತ ಪ್ರದೇಶ ಅಂತ ನಾವು ಕರಿತೀವಿ. ಅಂದರೆ ಈ ಅರಬ್ಗಳಲ್ಲಿ ಹೇಗೆ ತುರ್ಕ್ಮೆನಿಸ್ತಾನು ಅಥವಾ ಲೈಕ್ ಅದರದೇ ಆದಂಥ ಒಂದು ಪ್ರದೇಶಗಳಿದಾವೆ, ಈ ಕುರ್ದುಗಳು ಕೂಡ ತಮ್ಮದೇ ಆದಂಥ ಒಂದು ಸಪ್ರೇಟ್ ದೇಶ ಬೇಕು. ಅಂದರೆ ಈ ಕುರ್ದ್ ಅನ್ನುವಂಥದ್ದು ಯಾವುದೇ ಒಂದು ದೇಶಕ್ಕೆ ಸೀಮಿತವಾಗಿಲ್ಲ. ಇವರು ಟರ್ಕಿನಲ್ಲಾಗಿರ್ಬೋದು, ಸಿರಿಯಾದ ಉತ್ತರ ಪ್ರದೇಶಗಳ ಉತ್ತರದ ಒಂದು ಭಾಗದಲ್ಲಾಗಿರ್ಬೋದು, ಇರಾಕ್ನ ಉತ್ತರ ಭಾಗಗಳಲ್ಲಿ ಅಂಡ್ ಅಜರ್ಬೈಜಾನ್ ಅಥವಾ ಬೇರೆ ದೇಶಗಳು ಏನೇನಿದಾವೆ ಈ ದೇಶಗಳ ಒಂದು ಪಶ್ಚಿಮ ಭಾಗದಲ್ಲಿ ನಾವು ಈ ಒಂದು ಭಾಗವನ್ನ ಕುರ್ದ್ ಪ್ರದೇಶ ಅಂತ ಕರಿತೀವಿ. ಈ ಪ್ರದೇಶವನ್ನ ಒಗ್ಗಟ್ಟಾಗಿ ಒಂದು ದೇಶವಾಗಿ ರೂಪಿಸುವಂಥದ್ದು ಈ ಕುರ್ದ್ ಪಡೆಗಳ ಒಂದು ಇದಾಗಿರುತ್ತೆ. ಈ ಕುರ್ದ್ ಪಡೆಗಳಿಗೆ ಯೂಶಲಿ ಅಮೆರಿಕ ಆಗಿರ್ಬೋದು ಅಥವಾ ಯುರೋಪಿಯನ್ ಕಂಟ್ರಿಗಳು ಸಹಾಯವನ್ನು ಕೂಡ ಮಾಡ್ತಾ ಬಂದಿರ್ತವೆ. ಸೊ ಆ ದೃಷ್ಟಿಯಾಗಿ ಇದೊಂದು ಪೂರ್ವ ಲೈಕ್ ಮಧ್ಯಪೂರ್ವದ ಒಂದು ಜನಾಂಗೀಯ ಗುಂಪು ಅಂತಲೇ ಕರೀತಾ ಬಂದಿರ್ತೀವಿ. ಇದು ಸಿರಿಯಾದಲ್ಲಿ ಪೀಪಲ್ಸ್ ಲಿಬರೇಷನ್ ಯೂನಿಟ್ಸ್ ಅನ್ನುವಂತಹ ಒಂದು ಹೆಸರಿನಲ್ಲಿ ತನ್ನ ಪಡೆಯನ್ನು ಕಟ್ಟಿಕೊಂಡು ಹೋರಾಟವನ್ನು ಮಾಡ್ತಾ ಬಂದಿರುತ್ತೆ. ಈ ಒಂದು ಪಡೆಯ ಅಥವಾ ಕುರ್ದಿಸ್ ಫೋರ್ಸ್ನ ಮುಖ್ಯ ಉದ್ದೇಶ ಏನಂತಂದ್ರೆ ಕುರ್ದಿಸ್ ಪ್ರಾಂತ್ಯಗಳನ್ನ ರಕ್ಷಿಸುವಂಥದ್ದು, ಅದ್ರ ಜೊತೆಗೆ ಈ ಕುರ್ದಿಸ್ಗಳಿರುವಂತಹ ಪ್ರಾಂತ್ಯಗಳಲ್ಲಿ ಸ್ವಾಯತ್ತತೆಯನ್ನ ಸೊ ನಿಮ್ಗೆ ಇವರು ಇದಾಗಿರುತ್ತೆ. ಸೊ ಈ ಒಂದು Syria ಸರ್ಕಾರ ಬೀಳೋದಕ್ಕೆ ಅಥವಾ ಅಲ್ಲಿನ ಅಧ್ಯಕ್ಷ ಅಸದ್ ದೇಶವನ್ನು ಬಿಟ್ಟು ಹೋಗೋದಕ್ಕೆ ಮುಖ್ಯವಾಗಿ ಕಾರಣವಾದಂತಹ ಒಂದು ಸಂಘಟನೆ ಅಂದರೆ ಅದು ಹಯಾತ್ ತಹ್ರೀರ್ ಅಲ್ ಶಮ್ ಅಂತ ಕರಿತೀವಿ. ಅದರ ನೇತೃತ್ವವನ್ನು ವಹಿಸಿದವರು ಈ ಇಮೇಜ್ನಲ್ಲಿರುವಂತಹ 42 ವರ್ಷದ ಅಬು ಮೊಹಮ್ಮದ್ ಅಲ್ ಜೌಲಾನಿ ಅಂತ ಕರಿತೀವಿ. ಈತ ಈ ಒಂದು ಪಡೆಯ ಮುಖ್ಯಸ್ಥನಾಗಿ ಈ ಒಂದು ಲೈಕ್ ದೇಶಾದ್ಯಂತ ತನ್ನ ಸಂಘಟನೆಯನ್ನ ಒಂದು ಬಲಗೊಳಿಸುವ, ಆ ಮೂಲಕ ಸರ್ಕಾರವನ್ನೇ ಪತನಗೊಳಿಸಿ ಅಧ್ಯಕ್ಷನನ್ನೇ ಪಲಾಯನ ಮಾಡುವಷ್ಟು ಶಕ್ತನಾಗುವಂತಹ ಒಬ್ಬ ವ್ಯಕ್ತಿಯಾಗಿರ್ತಾನೆ. ಈತ ಆರಂಭದಲ್ಲಿ ಅಲ್ ಖೈದಾ ಸಂಘಟನೆಯ ಸದಸ್ಯನಾಗಿರ್ತಾನೆ. ಆ ನಂತರದಲ್ಲಿ ಇವನ್ನ ಇರಾನ್ ದೇಶಗಳಿಗೆ ಅಥವಾ ಅಫ್ಘಾನಿ ದೇಶಗಳಿಗೆ ತನ್ನ ಕೆಲಸವನ್ನು ಮಾಡೋದಕ್ಕೂ ಕೂಡ ಲೈಕ್ ಅಲ್ ಖೈದಾ ಪರವಾಗಿ ಹೋಗಿರ್ತಾನೆ. ಆ ನಂತರದಲ್ಲಿ ವಾಪಸ್ ತನ್ನ ತಾಯ್ನಾಡಿಗೆ ಮರಳಿದ ಮೇಲೆ ಅಲ್ ಖೈದಾ ಜೊತೆ ಲೈಕ್ ಒಂದು ಬ್ರಾಂಚ್ ಆಗಿ ಸಿರಿಯಾದಲ್ಲಿ ಒಂದು ಗುಂಪನ್ನ ಕಟ್ತಾನೆ. ಅಂದರೆ ಜಬಾತ್ ಅಲ್ ನುಸ್ರಾ ಅನ್ನುವಂತಹ ಒಂದು ಸಂಸ್ಥೆಯನ್ನ ಅಥವಾ ಸಂಘಟನೆಯನ್ನ ಕಟ್ಕೋತಾನೆ. ಅದನ್ನ ಆ ನಂತರದಲ್ಲಿ ಆಲ್ ನುಸ್ರಾ ಫ್ರಂಟ್ ಅನ್ನುವಂತಹ ಹೆಸರನ್ನು ಇಡ್ತಾನೆ. ತಿರ್ಗಾ ಆ ಹೆಸರನ್ನ ಜಬಾತ್ ಅಲ್ ಶಮ್ ಅಂತನೂ ಕೂಡ ಇರ್ಬೋದು, ಅಥವಾ ಕೊನೆಯಾಗಿ ಅದನ್ನ ಹಯಾತ್ ತಹ್ರೀರ್ ಅಲ್ ಶಮ್ ಅನ್ನುವಂತಹ ಈಗಿನ ಒಂದು ಏನು HTS ಅಂತ ನಾವೇನು ಕರಿತೀವಿ ಈ ಒಂದು ಹೆಸರನ್ನ ಇಡ್ತಾನೆ. ಸೊ ಇದು ಇವನಿಗೆ ಪ್ರತ್ಯೇಕ ಆಡಳಿತ ವ್ಯವಸ್ಥೆಯನ್ನು ಜಾರಿಗೆ ತರುವಂಥದ್ದು ಅಥವಾ ಸಿರಿಯಾದಲ್ಲಿರುವಂತಹ ಈ ಅಧ್ಯಕ್ಷನನ್ನು ಓಡಿಸಿ ಮತ್ತೆ ಒಂದು ಪ್ರಜಾಪ್ರಭುತ್ವ ಅನ್ನೋದಕ್ಕಿಂತ ಇದು ಯೂಶ್ವಲಿ ಈತ ಕೂಡ ಜಿಹಾದಿ ಒಂದು ಮನಸ್ಥಿತಿಯನ್ನು ಹೊಂದಿರುವಂತಹ, ಏಕೆಂದರೆ ಅಲ್ ಖೈದಾ ಸಂಸ್ಥೆ ಜೊತೆ ನಂಟನ್ನು ಹೊಂದಿರುವಂತಹ ವ್ಯಕ್ತಿ ಇನ್ಯಾವ ಒಂದು ಅಂಶವನ್ನು ಹೊಂದಿರೋದಕ್ಕೆ ಸಾಧ್ಯ ಅಂತ ನಾವು ಕೂಡ ಹೇಳ್ತಾ ಬರ್ಬೋದು. ಸೊ ಈ ಒಂದು ಈ ನಾಗರಿಕ ಒಂದು ದಂಗೆ ಏನಿದೆ ಅಥವಾ CivilWar ಏನಿದೆ ಅದು ಹೆಚ್ಚಳಗೊಳ್ಳೋದಕ್ಕೆ ಅಥವಾ ಇವತ್ತಿನ ಒಂದು ಸ್ಥಿತಿಗೆ ಈತ ಕೂಡ ಒಬ್ಬ ಕಾರಣ ಅಂತಾನೆ ನಾವು ಹೇಳ್ತಾ ಬರ್ಬೋದು. ಅದುವೇ ಅಲ್ ಮೊಹಮ್ಮದ್ ಅಲ್ ಜೌಲಾನಿ. ಸೊ ಇದಿಷ್ಟು Syria ದಂಗೆಗೆ ಸಂಬಂಧಪಟ್ಟಂತಹ ಮಾಹಿತಿ. ಅಂದರೆ ಈ Syria ದಂಗೆನಲ್ಲಿ ನಮ್ಗೆ ಯೂಶಲಿ ಒಂದು ಇಷ್ಟ ಆಗಿದೆ ಗಳನ್ನು ಕೂಡ ನೋಡ್ತಾ ಬರ್ಬೋದು. ಈ Syria ದಂಗೆಯಿಂದಾಗಿ ಅಥವಾ ಈಗಿನ Syria ಸರ್ಕಾರ ಪತನಗೊಂಡು ಈ ಬಂಡುಕೋರರು ಒಂದು ಸರ್ಕಾರವನ್ನು ರೂಪಿಸ್ತಾ ಇದ್ದಾರೆ, ಅಥವಾ ಈ ಜಿಹಾದಿಗಳು ಅಂತ ನಾವೇನು ಕರಿತೀವಿ, ಅಥವಾ ಅಲ್ ಖೈದಿಗಳ ಒಂದು ಭಾಗ ಅಥವಾ ಒಂದು ಪಾರ್ಟ್ ಅಥವಾ ಯೂನಿಟ್ ಅಂತ ನಾವೇನು ಕರಿತೀವಿ, ಈ HTSಗಳು ಹೇಗೆ ನಾಗರಿಕರನ್ನ ಅಂದ್ರೆ ಎಲ್ಲ ಪಂಥಗಳು ಎಲ್ಲ ಧರ್ಮಗಳ ನಾಗರಿಕರನ್ನ ಹೇಗೆ ಸಮಾನವಾಗಿ ಕಾಣ್ತಾರೆ, ವುಮೆನ್ಗೆ ಹೇಗೆ ರೆಸ್ಪೆಕ್ಟ್ ಅನ್ನ ಕೊಡ್ತಾರೆ, ಅಥವಾ ಒಂದು ಬೇರೆ ದೇಶದ ಗಡಿಗಳನ್ನ ಹೇಗೆ ರೆಸ್ಪೆಕ್ಟ್ ಮಾಡ್ತಾರೆ ಅನ್ನೋದನ್ನೆಲ್ಲವೂ ಕೂಡ ನಾವು ಕಾದು ನೋಡಬೇಕಾಗಿದೆ. ಅದ್ರ ಜೊತೆಗೆ what are the effects ಅಂತ ನೋಡೋದಾದ್ರೆ ಯೂಶಲಿ ಮೂರು ರೀತಿಯಲ್ಲಿ ನೋಡ್ಬೋದು. ಒಂದು ಮಧ್ಯಪ್ರಾಚ್ಯ ಅಥವಾ Syria ಮೇಲೆ ಯಾವ ರೀತಿ ಒಂದು ಪರಿಣಾಮ ಬೀರುತ್ತೆ, ಆನಂತರ ಜಾಗತಿಕವಾಗಿ ಹೇಗೆ ಅದು ಪರಿಣಾಮ ಬೀರುತ್ತೆ, ಅಥವಾ ಭಾರತಕ್ಕೆ ಹೇಗೆ ಪರಿಣಾಮವನ್ನು ಬೀರುತ್ತೆ ಅನ್ನೋಂಥ ನಾವೆಲ್ಲ ನೋಡ್ತಾ ಬರ್ಬೋದು. ಸೊ ಅಂದರೆ ಯೂಶಲಿ Syria ಮತ್ತು ಮಧ್ಯಪ್ರಾಚ್ಯದ ಮೇಲೆ ನೋಡ್ತಾ ಬಂದಾಗ ಅಲ್ಪಸಂಖ್ಯಾತರು ಇರ್ತಾರೆ. ಅಂದರೆ ಯೂಶಲಿ ಅಲ್ಲಿ ಸುಯಾ ಸುನ್ನಿಗಳಾಗಿರ್ಬೋದು ಅಥವಾ ಅಹಮದಿಗಳಾಗಿರ್ಬೋದು ಅಥವಾ ನಮ್ಮ ಕ್ರಿಶ್ಚಿಯಾನಿಟಿ ಆಗಿರ್ಬೋದು, ಜುಡೈಸಮ್ ಅಥವಾ ಏನು ಪಾರ್ಸಿಗಳಾಗಿರ್ಬೋದು, ಇವ್ರ ಮೇಲೆ ಹೇಗೆ ಒಂದು ಲೈಕ್ ಅಲ್ಪಸಂಖ್ಯಾತರನ್ನು ಹೇಗೆ ಪರಿಗಣಿಸ್ತಾರೆ ಅಥವಾ ಹೇಗೆ ಅವರ ಹಕ್ಕುಗಳನ್ನು ಕಾಪಾಡ್ತಾರೆ, ಮಹಿಳೆಯರಾಗಿರ್ಬೋದು, ಇವೆಲ್ಲವೂ ಕೂಡ ತುಂಬಾ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಲೈಕ್ ಅಲಾವೈಟ್ಗಳನ್ನೋದು ಕೂಡ ಅಲ್ಲೊಂದು ಸೆಕ್ಟ್ಗಳಿರುತ್ತೆ, ಕುರ್ದಿಗಳು, ಶಿಯಾಗಳು, ಕ್ರಿಶ್ಚಿಯನ್ನರು, ಇವರೆಲ್ಲವನ್ನು ಕೂಡ ಒಂದು ಹೇಗೆ ಲೈಕ್ ಅಂದರೆ ಈಕ್ವಲ್ ಆಗಿ ಜಾತ್ಯತೀತವಾಗಿ ಸೆಕ್ಯುಲರ್ ಆಗಿ ಹೇಗೆ ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾರೆ ಅನ್ನುವಂಥ ಪರಿಣಾಮ ಕೂಡ ನಾವು ನೋಡಬೇಕಾಗತ್ತೆ. ಸೊ ಇದ್ರ ಜೊತೆಗೆ ಇನ್ನೊಂದಷ್ಟು ಕುರ್ದಿಗಳ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ, ಅದು ಟರ್ಕಿಶ್ ಸಿರಿಯನ್ಗಳಲ್ಲಿ ಯಾವೆಲ್ಲ ಒಂದು ಹೋರಾಟಗಳು ನಡೆಯೋದಕ್ಕೆ ಶುರುವಾಗುತ್ತೆ. ಆ್ಯಂಡ್ ಇರಾನ್ ಇಷ್ಟು ದಿನ ಅಸದ್ ಅವ್ರಿಗೆ ಸಹಾಯವನ್ನು ಮಾಡ್ತಾ ಇದ್ರು. ಸೊ ಇದ್ರ ಈಗ ಈ ಬಂದಂತಹ ಸರ್ಕಾರ ಆ ಲೈಕ್ ಇರಾನ್ ಮೇಲೆ ಯಾವ ಒಂದು ಪ್ರತೀಕಾರವನ್ನು ತೆಗೆದುಕೊಳ್ಬಹುದು, ಈ ಪ್ರತೀಕಾರದ ನಡೆಗಳು ಮತ್ತೊಮ್ಮೆ ಈ ಅರಬ್ ಪ್ರಾಂತ್ಯದಲ್ಲಿ ಯಾವೆಲ್ಲ ಒಂದು ಹೋರಾಟ ಲೈಕ್ ಯುದ್ಧಗಳನ್ನು ಸೃಷ್ಟಿ ಮಾಡ್ಬೋದು ಅನ್ನುವಂಥ ಒಂದು ಇದಿರುತ್ತೆ. ಇನ್ನು ಜಾಗತಿಕವಾಗಿ ನೋಡೋದಾದ್ರೆ ಮಾನವೀಯ ಬಿಕ್ಕಟ್ಟುಗಳಾಗಿರ್ಬೋದು ಅಥವಾ ಸಿರಿಯನ್ ನಿರಾಶ್ರಿತರು ಮತ್ತಷ್ಟು ಹೆಚ್ಚಳವಾಗುವ ಅಥವಾ ಬೇರೆ ದೇಶಗಳಿಗೆ ವಲಸೆ ಹೋಗುವಂಥದ್ದು, ಅದ್ರ ಜೊತೆಗೆ ಈತ ಅಲ್ ಖೈದಾ ಸಂಘಟನೆಗೆ ಸಂಬಂಧ ಹೊಂದಿರೋದ್ರಿಂದ ಅಥವಾ ಜಿಹಾದಿ ಆಗಿರೋದ್ರಿಂದಾಗಿ Syria ನೆಲವನ್ನ ಮತ್ತೊಮ್ಮೆ ಭಯೋತ್ಪಾದಕರ ಒಂದು ನೆಲೆಯನ್ನಾಗಿ ಲೈಕ್ ಅದು ಪರಿವರ್ತನೆಗೊಳ್ಬೋದು ಅನ್ನುವಂತಹ ಇದಾಗಿರ್ಬೋದು. ಆರ್ಥಿಕ ಪರಿಣಾಮಗಳು ಅಥವಾ ಒಂದು ಸಿರಿಯಾದಲ್ಲಿರುವಂತಹ ಅಸ್ಥಿರತೆ ಇಡೀ ಗಲ್ಫ್ ಪ್ರದೇಶದ ಮೇಲೆ ಪರಿಣಾಮವನ್ನು ಬೀರ್ಬೋದು, ಮಾನವ ಹಕ್ಕುಗಳ ಉಲ್ಲಂಘನೆ ಆಗಿರ್ಬೋದು, ಇವೆಲ್ಲವೂ ಕೂಡ ಜಾಗತಿಕವಾಗಿ ಪರಿಣಾಮವನ್ನು ಬೀರ್ತಾ ಬರುತ್ತೆ. ಇನ್ನು ಭಾರತಕ್ಕೆ ಬಂದಾಗ ಭಾರತ ಐತಿಹಾಸಿಕವಾದಂತಹ ಸಂಬಂಧಗಳನ್ನು ಇಸ್ರೇಲ್ ಏನು ನಾವು ಸಿರಿಯಾವೊಂದಿಗೆ ಹೊಂದ್ಕೊಂಡಿದ್ದೀವಿ. ಬಶರ್ ಅಲ್ ಅಸದ್ ಆಗಿರ್ಬೋದು, ಆತನೊಂದಿಗೂ ಕೂಡ ಒಂದು ಒಳ್ಳೆಯ ಒಂದು ಸ್ನೇಹವನ್ನ ಭಾರತ ಸರ್ಕಾರ ಕಾಪಾಡ್ಕೊಂಡು ಬಂದಿರತ್ತೆ. Syria ದೇಶ ಕೂಡ ನೆಹರು ಅವರ ಒಂದು ಏನು ಅಲಿಪ್ತ ನೀತಿ ಅಂತ ಕರಿತೀವಿ ಅಥವಾ ನಾನ್ ಅಲೈನ್ಮೆಂಟ್ ಮೂವ್ಮೆಂಟ್ ಅಂತ ಏನು ಕರಿತೀವಿ, ಅದರಲ್ಲೂ ಕೂಡ ಅದು ಅವಾಗಿಂದನೂ ಕೂಡ ಸಕ್ರಿಯವಾಗಿ ಭಾಗವಹಿಸ್ಕೊಂತ ಬಂದಿರತ್ತೆ. ಅದ್ರ ಜೊತೆಗೆ ಕೆಲವು ಸಮಾಚಾರಗಳಲ್ಲಿ ಕೆಲವು ನೀವು ಸಂಬಂಧಪಟ್ಟಂತೆ ಅಂದರೆ ಯೂಶ್ವಲಿ ಕಾಶ್ಮೀರಕ್ಕೆ ಸಂಬಂಧಪಟ್ಟಂತಹ ವಿಷಯಗಳಲ್ಲಿ Syria ಯಾವಾಗಲೂ ಕೂಡ ಭಾರತಕ್ಕೇ ಸಹಾಯ ಮಾಡ್ತಾ ಇರತ್ತೆ. ಅಂದರೆ ತದ್ವಿರುದ್ಧವಾಗಿ ಕೆಲವು ಲೈಕ್ ಅರಬ್ಬನ್ ನೇಷನ್ಗಳೇನಿದೆ ಯಾವಾಗಲೂ ಕೂಡ ಕುರುಡಾಗಿ ಪಾಕಿಸ್ತಾನಕ್ಕೆ ಸಹಾಯವನ್ನ ಮಾಡ್ತಾ ಇರ್ತವೆ. ಬಟ್ ಇದಕ್ಕೆ ವಿರುದ್ಧವಾಗಿ Syria ಯಾವಾಗಲೂ ಕೂಡ ಇಂಡಿಯಾಗೆ ಸಹಾಯವನ್ನ ಮಾಡ್ತಾ ಇರುತ್ತೆ ಅಥವಾ ಇಂಡಿಯಾಗೆ ಸಪೋರ್ಟನ್ನು ಮಾಡ್ತಾ ಇರುತ್ತೆ. ಇದ್ರ ಜೊತೆಗೆ ಭಾರತ ಕೂಡ ಆ ದೇಶದಲ್ಲಿ ಒಂದಷ್ಟು ಹೂಡಿಕೆಗಳನ್ನ ಮಾಡೋದಾಗಿರ್ಬೋದು, ವಿದ್ಯುತ್ ಸ್ಥಾವರಗಳು, ಹಮಾ ಕಬ್ಬಿಣ ಮತ್ತು ಉಕ್ಕಿನ ಸ್ಥಾವರ ಅಂತಹ ಲೈಕ್ ಅನೇಕ ಯೋಜನೆಗಳಲ್ಲಿ ಹೂಡಿಕೆಯನ್ನ ಮಾಡ್ತಾ ಇರ್ತೀವಿ. ಇವನ್ ಮಿಲಿಟರಿ ಆದಂತಹ ಒಂದು ಲೈಕ್ ನಮ್ಮದೇ ಆದಂತಹ ಭಾರತ ಮತ್ತು Syria ಜೊತೆ ಒಂದು ಮಿಲಿಟರಿ ಒಂದು ಯುದ್ಧಾಭ್ಯಾಸ ಅಂತ ನಾವೇನು ಕರಿತೀವಿ, ಮಿಲಿಟರಿ ಎಕ್ಸರ್ಸೈಸ್ ಅಂತ ನಾವೇನು ಕರಿತೀವಿ, ಆಪರೇಷನ್ ದೋಸ್ತ್ ಅಂತ ಇದನ್ನ ಲೈಕ್ ಯೂಶ್ವಲಿ ಅದನ್ನ ಮಾಡೋದಾಗಿರ್ಬೋದು. ಆಪರೇಷನ್ ದೋಸ್ತ್ ಅಂತಾನೂ ಕೂಡ ಯೂಶ್ವಲಿ ಭೂಕಂಪ ಆಗಿರುತ್ತೆ. 2023ರಲ್ಲಿ ಸಿರಿಯಾದಲ್ಲಿ ಭೂಕಂಪ ಆದಾಗ ಭಾರತ ತನ್ನ ನೆರವನ್ನ, ಮಾನವೀಯ ನೆರವು ಅಂತ ಏನು ಕರಿತೀವಿ, ಹ್ಯುಮ್ಯಾನಿಟೇರಿಯನ್ ಅಸಿಸ್ಟೆನ್ಸ್ ಅಂತ ನಾವೇನು ಕರಿತೀವಿ, ಅದನ್ನು ಕೂಡ ಆಪರೇಷನ್ ದೋಸ್ತ್ನ ಭಾಗವಾಗಿ ಹಮ್ಮಿಕೊಂಡಿರ್ತೀವಿ. ಸೊ ಇಷ್ಟೆಲ್ಲ ಜೊತೆಗೆ ಮುಂದೆ ಕೂಡ Syria ಹೇಗೆ ತನ್ನ ಈ ಬಿದ್ದ ನಂತರ ಸರ್ಕಾರ ಏನು ಪತನಗೊಂಡಿದೆ, ಪತನಗೊಂಡ ನಂತರ ಕೂಡ ಸಿರಿಯಾದಲ್ಲಿ ತನ್ನ ಕಚೇರಿಯನ್ನು ಈಗಲೂ ಕೂಡ ಭಾರತ ಹೊಂದಿದೆ. ಸೊ ಅದನ್ನು ಮುಂದಿನ ಕೂಡ ನಮಗೆ ಲೈಕ್ ಅಂದರೆ ಏನು ಅದರ ನೆಲವನ್ನ ಬೇರೆ ಯಾವುದೇ ಭಯೋತ್ಪಾದನೆಗೆ ಲೈಕ್ ಬಳಸ್ಕೊಳ್ದಲ್ಲ ರೀತಿಯಲ್ಲಿ ಭಾರತ ಕೂಡ ಕೇಳಿಕೊಂಡಿದೆ. ಈ ರೀತಿಯಾದಂಥ ಒಂದಷ್ಟು ಇನ್ನು ಮುಂದೆ ಕಾದು ನೋಡಬೇಕಾಗಿದೆ ಎಷ್ಟೋ ಅಂಶಗಳನ್ನ. ಇದಿಷ್ಟು Syria ದಂಗೆಗೆ ಸಂಬಂಧಿಸಿದಂತಹ ಮಾಹಿತಿಗಳು. ಸೊ ಮುಖ್ಯವಾಗಿ ನಮಗೆ ಇದು ಮೇನ್ಸ್ ಪ್ರಶ್ನೆಯಲ್ಲಿ ಅಥವಾ ಜಿಯೋಗ್ರಾಫಿಕಲ್ ಆಸ್ಪೆಕ್ಟ್ ಇಂದ ಪ್ರಿಲಿಮ್ಸ್ ಪರ್ಸ್ಪೆಕ್ಟಿವ್ನಲ್ಲಿ ಮ್ಯಾಪಿಂಗ್ ವೈಸ್ Syria ಎಲ್ಲಿ ಬರುತ್ತೆ, ಅದರ ಇಂಪಾರ್ಟೆಂಟ್ ಸಿಟಿಗಳು ಯಾವ್ಯಾವು ಏನು ಮಾಡ್ತಾ ಇದ್ದೀನಿ. Thank you.